ಸರ್. ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ, ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ನೋಟ್ ಮಾಡ್ಕೊಳ್ಳಿ, ನನ್ಗೆ ಗೊತ್ತಿರಂಗೆ ಬಾಸ್ ರಿಲೀಸ್ ಆದ ದಿನ ಅಂದ್ರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು. ಅವ್ರನ್ನ ಜೈಲಿಂದ ಕರ್ಕೊಂಡ್ಬಂದಿದ್ರು ಥಿಯೇಟರ್ ಹತ್ರ. ಸೊ ಅಲ್ಲಿ ಒಂದ್ 2-3 ಅವರ್ ಹಿಡಿದಿತ್ತು ಬರಕ್ಕೆ. May be D Boss sir ಅವರು ರಿಲೀಸ್ ಆದ ನಂತರ ಅವ್ರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದ್ ದಿನ ಹಿಡಿಬೋದು. ಆ ತರ ಸಿದ್ಧತೆಗಳು ಅವ್ರ ಫ್ಯಾನ್ಸ್ಗಳು ಹೊರಗಡೆ ಶಾಸ್ತ್ರ ಸಿನಿಮಾ ನೋಡ್ತಾರೆ ಗೊತ್ತಾಗ್ತಾ ಇದೆ ಅವ್ರ ಕ್ರೇಜ್ ಇದೆ ಅಂತ. ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಹತ್ರ ಕಳಿಸೋ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು, ಅವ್ರನ್ನ ಮೆರವಣಿಗೆ ಆ ತರ ಸಾಗುತ್ತೆ ಅನ್ನೋದು ನನ್ನ ಒಂದಿದು. ಆ ತರ ಒಬ್ಬ ಮೆರು ನಟನ ಹಂಗೆ ಕರ್ಕೊ ಬರ್ಬೇಕು. ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗ್ಲಿ ನಮ್ಮ D Boss ಅವರು, ಬೇಗ ಆಚೆ ಬರ್ಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ. ಸತ್ಯಮೇವ ಜಯತೆ. Thank you.
Sir, Dhanveer ಅವ್ರು ಎರಡ್ ಸರಿ ವಿಶ್ ಮಾಡಿದ್ರು Darshan ಸರ್ನ. ಸೊ ಏನಾದ್ರು ಹೇಳಿದ್ರ ನಿಮ್ಗೆ? ಏನಾದ್ರು ಮಾತಾಡಿದ್ದು, ಅವ್ರ ಜೊತೆ ಮಾತಾಡಿದ್ರು?
ಇಲ್ಲ, ಧನ್ವಿ ಸರ್ ನನಗೆ ಹೇಳಿದ್ದು ಮಾತಾಡಿದ್ದಾರೆ. ಚಿನ್ನ ಸಿನಿಮಾ ಮಾಡು, ರಿಲೀಸ್ ಮಾಡು ಅಂತ ಅವ್ರಿಗೂ ಹೆಗ್ಲ ಮೇಲೆ ಕೈ ಇಟ್ಕೊಂಡೆ ಮಾತಾಡಿದ್ದಾರೆ. ಆರಾಮಾಗಿ ಏನ್ ಮಾಡ್ತಾ ಇದೀಯಾ, ಏನ್ ರಿಲೀಸ್ ಮಾಡು ಅಂತ ಹೇಳಿ, ಇಂಡಸ್ಟ್ರಿ ಏನ್ ನಡೀತಾ ಇದೆ ಅಂತ ಕೇಳಿದ್ದಾರೆ. ಧನ್ವಿ ಸರ್ ಮಾತಾಡಿದ್ದಾರೆ. ಸ್ವಲ್ಪ ಎಮೋಷನ್ ಆಗಿದೆ ಧನ್ವಿ ಸರ್, because ಯಾರೇ ಆಗ್ಲಿ ಅಲ್ಲಿ ಹೋದ ತಕ್ಷಣ ನಾವು ಅವ್ರನ್ನ ಆ ಥರ ನೋಡಕ್ಕೆ ಯಾರು ಇಷ್ಟಪಡಲ್ಲ. ಇಂಡಸ್ಟ್ರಿ ಇರುವಂತ ಯಾರು ಅವ್ರನ್ನ ಇಷ್ಟಪಡಲ್ಲ. ಅಷ್ಟು ಮಾತಾಡಿದ್ರೆ ನನಗೂ ಗೊತ್ತಾಗಿದೆ, ಅವ್ರು ಹೇಳಿದ್ದು ಅಷ್ಟೇನೆ, ನಾನು ಮಾತಾಡಿದೆ ಅನ್ನೋದು. ಉಳಿದಿದ್ದು ನೀವು ಧನ್ವೀರ್ ಅವ್ರನ್ನ ಕೇಳಬೇಕು.
Darshan ಸರ್ ಜೊತೆ ಒಂದು ಮೂವಿ ಮಾಡ್ತಾ ಇದ್ರಂತ.